ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಪುಟ್ಟ ಚಾನಲ್ನ ಸಪೋರ್ಟ್ ಮಾಡಿ.
ಹಾ,
ಟ್ಯಾಂಕರಲ್ಲೆಲ್ಲ ನೀರು ಓಡ್ಸದ
ಇದು ಶನಿವಾರದ ವ್ಲಾಗ್.
ಬೋರ್ ಕೊರ್ಸಕ್ ದುಡ್ಡು ಬೇಡವಾ?
ಬೆಳಗ್ಗೆಯಿಂದ ಮನೇಲಿ ಇದ್ದಿದ್ದು ಬೇಜಾರಾಗ್ತಾ ಇತ್ತು ಅಂತ ಹಾಗೆ ಹೊಲದ ಕಡೆ ಬಂದ್ವಿ, ತಿರ್ಗಾಡ್ಕೊಂಡು ಹೋಗೋಣ ಅಂತ.
ಏನು 1 ಲಕ್ಷ ಆಯ್ತದೇನೋ.
ಸಮನ್ವಿ, ಹಾ, ಎಲ್ಲಿಗೆ ಬಂದಿದೀವ?
ನೀ ಕರ್ಕೊಂಡು ಹೋಗಿದ್ದಾನೆ, ಅಲ್ಲಿ ಹೋಗಿದ್ದೀವಿ.
ಹ್ಮ್.
ಅವತ್ತಂದು ಕರ್ಕೊಂಡು ಹೋದ ಅನ್ಸುತ್ತಲ್ವ?
ಎಲ್ಲಿಗೆ?
ಅದೇ ನಿಮ್ಮ ಅಪ್ಪ ಹೆಚ್ಚಿನಲ್ಲಿ ಹೋಗಿ ಎಳ್ನೀರು ಕುಯ್ಕೊಂಡು ಒಂದ್ ನಾಲ್ಕು ಇವಳು ನೆಲ್ಬಿಟ್ಟ ಇದು
ಇವಳು ಮನೇಲೇ ಇದ್ಲು ಅಮ್ಮನ ಜೊತೆ.
ಇಲ್ಲಿ.
ಹೆಚ್ಚನಹಳ್ಳಿಲಿ ಅಮ್ಮ ಅಲ್ಲೇ ಇತ್ತಲ್ಲ.
ಇತ್ತೀಚೆಗೆ ನಾನು ಈ ತೋಟ ಹೊಲದ ಕಡೆ ಹೋಗೋದೆಲ್ಲ ತುಂಬ ಕಮ್ಮಿ ಆಗಿದೆ. ಆದರೆ ನಾವು ಸ್ಕೂಲಲ್ಲಿರಬೇಕಾದ್ರೆ ಸಂಜೆ ಸ್ಕೂಲ್ ಬಿಟ್ಟು ಅಂದರೆ, ಇಲ್ಲ ಯಾವತ್ತಾದ್ರು ರಜಾ ಇತ್ತು ಅಂತಂದರೆ ನಾವು ಡೇ ಪೂರ್ತಿ ಹೊಲ್ದ ಹತ್ರನೇ ಇರ್ತಾಯಿದ್ವಿ. ನಮ್ಮ ಅಜ್ಜಿ ಇಲ್ಲ ಅಮ್ಮ
ಅಂದ್ರೆ
ಕೊಡಲ್ವಲ್ಲ,
ಯಾರಾದರೂ ಬಂದಿರೋರು ಎಮ್ಮೆ ಮೇಯ್ಸೋಕೆ, ನಾವು ಬಂದ್ಬಿಡು ಅವ್ರ ಜೊತೆನೇ
ಮಾತಾಡಲ್ವಾ? ಚೆನ್ನಾಗ್ ಬರ್ತಾನೆ ನಿಮ್ದು.
ಮಾತಾಡಿದ್ರೆ ಯಾರು ಕೊಡಕ್ವ.
ಜೋಕಾಲಿ ಆಡೋದಾಗಿರ್ಬೋದು, ಇಲ್ಲ ಯಾವ್ದಾರು ಹಣ್ಣು ಕಿತ್ಕೊಂಡು ತಿನ್ನೋದು. ನನ್ನ ಫ್ರೆಂಡ್ ಗ್ರೂಪ್ ಇತ್ತು ಒಂದು 4-5 ಜನದ್ದು, ಎಲ್ಲರೂ ಬರೀ ಇಲ್ಲೇ ಇರೋ ಹೊಲ್ದ ಹತ್ರನೇ ಯಾವಾಗ್ಲೂ.
ನಮ್ದು ಯಾವ್ದು ಹೇಳು? ಸಸಿ ಅಲ್ಲ ಮತ್ತೆ
ಇಲ್ಲೊಂದು ಮಾವಿನ ತೋಪಿತ್ತು, ಬಟ್ ಇವಾಗ ಅದನ್ನು ಕಡ್ದಾಕಿದ್ದಾರೆ. ಮತ್ತು ಅಲ್ಲೊಂದು ಆಲದ ಮರ ಇದೆ, ನಾನು ಲಾಸ್ಟ್ ಕ್ಲಿಪ್ಪಿಂಗ್ಸಲ್ಲಿ ತೋರಿಸ್ತೀನಿ ಅದನ್ನು.
ಸಣ್ಣವಿತ್ತು.
ಇವೆರಡು ನಮ್ಮ ಅಡ್ಡ, ಯಾವಾಗಲೂ ಅಲ್ಲೇ ಇರ್ತಾ ಇದ್ವಿ ನಾವು.
ಸ್ಕೂಲಲ್ಲಿದ್ದಾಗ ಅಮ್ಮನ್ ಕೊಟ್ಟು ಮುನಿಸ್ಕೊಂಡು ಒಂದ್ಸತಿ ತ್ಯಾಗದ ಮರದ ಮ್ಯಾಗ ಹೋಗತ್ಕೊಂಡ್ ಕುತ್ಕೊಂಡಿದ್ದೆ ಸಂಜೆ ತಕ. ಏನೋ ಬೈತು ಅಂತ.
ಹಿಂಗಾಲಿ ಬೇಸೈತಲ್ಲ, ನಿಮ್ಮ ಅಮ್ಮ ಬಂದು ಬೈಬೇಕಲ್ಲ.
ಇದೇ ನಮ್ ಹೊಲ. 3 ತುಂಡು ಐತೆ ಅಷ್ಟೇ ಇಲ್ಲಿ. 3 ಕುಂಟೆ. ಏಕೆ
ಮನೆ ಅಷ್ಟು ಅಗಲ, ಇನ್ನೊಂದ್ ಚೂರು ಅಗಲ ಐತೆ.
ಒಂದ್ ತುಂಡಿಗೆ 40 ಕುಂಟೆನಾ?
40 ಗುಂಟೆ 1 ಎಕರೆ,
ವಾ, ಇದು 1 ಎಕರೆ ಇಲ್ಲ.
ಮುಕ್ಕಾಲು ಎಕರೆ ಉಂಡಿ.
ಅದ್ರಲ್ಲಿ ಮೇವ್ ಹಾಕವ್ರೆ, ಇದ್ರಲ್ಲಿ ಏನು ಹಾಕಿಲ್ಲ, ಬರೀ ಸಸಿಗಳು ನೆಟ್ಟವ್ರಷ್ಟೇ. ನಾನ್ ಹೊಲ್ತಕ್ ಬಂದೆ ಎಷ್ಟು ವರ್ಷ ಆಯ್ತು ಹೇಳ?
ಎಷ್ಟು
3 ವರ್ಷ ಆಯ್ತು.
ಮದುವೆ ಆದ್ಮೇಲೆ ಬಂದೆ ಅಲ್ವಾ? ಒಂದು 15 ವರ್ಷ
ಇದೇ ನಮ್ಮ ಉಲ್ಮೆದೆ. ಫಸ್ಟ್ ಇಲ್ಲೆಲ್ಲ ಗಬ್ಳಿ ಮರ ಇತ್ತೊಂದು.
16 16
ನಮ್ಮ ಅಜ್ಜಿ ಎಮ್ಮೆ ಮೇಯ್ಸಕ್ ಬರೋರು, ನಾನು ಊಟ ತಗೊಂಡ್ ಬರುವೆ ಇಲ್ಲಿಗೆ.
16 16 ಮೂರ್ಲ ಎಷ್ಟು?
ನಮ್ಮ ಹಸುನು ಇಲ್ಲೇ ಮೇಯ್ತಾ ಇದೆ ನೋಡಿ.
ಇವೆಲ್ಲ ಸಸಿ ನೆಡ್ಬೇಕಾದ್ರೆ ನೆಟ್ಟಿದ್ದು ಬಾಳೆ ಗಿಡ, ಇನ್ನು ಇಷ್ಟೇ ಉದ್ದ ಐತೆ.
ನಾವೇ ನಾವೇ. ಏನ್ ಹಾಕಿಸ್ರಿ ಹೊಲಕ್ಕೆ?
ಬೀಳ್ತಿಲ್ಲ.
ಅಲ್ಲೇ ಪಕ್ಕದಲ್ಲೇ ನಮ್ಮ ದೊಡ್ಡಮ್ಮನ ಏನೋ ಕೆಲಸ ಮಾಡ್ತಾಯಿದ್ರು, ಅವ್ರನ್ನೂ ಮಾತಾಡ್ಸ್ಕೊಳೋ ಅಂತ ಹೋದ್ವಿ ಹಂಗೇನೆ.
ಬೇಡ ಬಿಡು.
ಕೈಕ್ಲಾ.
ಹೋಗು. ಬಂದಿದ್ದವ ತಂಕ ಮಾಮ.
ಅಲ್ಲಿ ತೋಟನೂ ಸೇರಿಸಿ ಹೇಳ ತಪಸ್.
ನಿಮ್ದು ಕಕಡಾಸ್ ರೋಡ್ ಐತೆ ಓಡಾಡಕ್ಕೆ.
ಅಲ್ಲಿ ನಮ್ಮ ದೊಡ್ಡಮ್ಮನ ಮಾತಾಡಿಸ್ಕೊಂಡು ಹಂಗೆ ರೋಡಿಗೆ ಬಂದ್ವಿ. ಬೈಕ್ ಇನ್ನೂ ಸ್ವಲ್ಪ ಮುಂದೆ ನಿಲ್ಸಿದ್ದು. ನಾನು ಮುಂಚೆ ಹೇಳಿದ್ನಲ್ಲ ಆಲದ ಮರ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದೇನೇ ಆಲದ ಮರ. ಎಮ್ಮೆಗೆ ಹಾಕಿರೋ ಹಗ್ಗ ಎಲ್ಲ ಕಿತ್ಕೊಂಡು ನಾವು ಇದಕ್ಕೆ ಕಟ್ಕೊಂಡು ಜೋಕಾಲಿ ಆಡ್ತಾ ಇದ್ವಿ. ಅಲ್ಲಿಂದ ಮತ್ತೆ ಊರೊಳಗಡೆ ಬಂದು ಪಾನಿಪುರಿ ತಿನ್ನೋಣ ಅಂತ ಬಂದ್ವಿ. ಫಸ್ಟ್ ಒಂದು ಪ್ಲೇಟ್ ಪಾನಿಪುರಿ ತೊಗೊಂಡ್ವಿ, ಆಮೇಲೆ ಒಂದು ಪ್ಲೇಟ್ ದಹಿ ಪುರಿ ತೊಗೊಂಡ್ವಿ.
ಯಾವಾಗ ಹಾಕೊಂಡೆ ಇರ್ತಾನವ.
ಇವರು ಫಸ್ಟ್ ನುಗ್ಗೇಹಳ್ಳಿಯಲ್ಲಿ ಹಾಕ್ತಾಯಿದ್ರು, ಅಂದರೆ ನಮ್ಮ ಅತ್ತೆ ಊರಲ್ಲಿ ಹಾಕ್ತಾಯಿದ್ರು. ಇವಾಗ ಇಲ್ಲಿ ನಮ್ಮೂರಲ್ಲೂ ಹಾಕ್ತಾಯಿದ್ದಾರೆ. ಇಲ್ಲಿ ಪಾನಿಪುರಿ ತಿಂದು ಆಮೇಲೆ ಮನೆಗೆ ಹೋದ್ವಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.